ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
Dharmasthala ದ ವಿಚಾರವಾಗಿ ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ ನಡುವೆ ಜಟಾಪಟಿ ಮುಂದುವರೆದಿದೆ. Dharmasthala ಕ್ಕೆ ಯಾತ್ರೆಗಳ ಭರಾಟೆ ಜೋರಾಗಿದೆ. ಈ ನಡುವೆ ಮೈಸೂರಿನ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಕೆ ಹರೀಶ್ ಗೌಡ ಎರಡು ಸಾವಿರ ಜನರೊಂದಿಗೆ Dharmasthala ಯಾತ್ರೆಯನ್ನು ಕೈಗೊಂಡಿದ್ದಾರೆ. ನಾನೀಗ ಮೈಸೂರಿನ ಕೋಟೆ ಆಂಜನೇಯ ದೇಗುಲದ ಬಳಿ ಇದ್ದೇನೆ. ನೀವು ನೋಡ್ತಾ ಇರ್ಬೋದು, ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಇವತ್ತು ಚಾಮರಾಜ ವಿಧಾನಸಭಾ ಕ್ಷೇತ್ರದಿಂದ Dharmasthala ಕ್ಕೆ ಯಾತ್ರೆಯನ್ನ ಕೈಗೊಂಡಿದ್ದಾರೆ. ಖುದ್ದು ಏನು ಚಾಮರಾಜ ಕ್ಷೇತ್ರದ ಕೈ ಶಾಸಕ ಕೆ ಹರೀಶ್ ಗೌಡ ನೇತೃತ್ವದಲ್ಲಿ ಎರಡು ಸಾವಿರಕ್ಕೂ ಹೆಚ್ಚು ಜನರು Dharmasthala ಕ್ಕೆ ಯಾತ್ರೆಯನ್ನ ಕೈಗೊಳ್ತಾ ಇದ್ದಾರೆ. ಬಸ್ಸು, ಕಾರುಗಳಲ್ಲಿ Dharmasthala ಕ್ಕೆ ತೆರಳಿ Dharmasthala ದ ಶ್ರೀ ಮಂಜುನಾಥನಿಗೆ ಪೂಜೆಯನ್ನು ಸಲ್ಲಿಸುವಂಥದ್ದು ಮತ್ತೆ ವೀರೇಂದ್ರ ಹೆಗಡೆ ಅವರನ್ನ ಭೇಟಿಯಾಗುವಂತಹ ಒಂದು ಕಾರ್ಯಕ್ರಮವನ್ನು ರೂಪಿಸಲಾಗಿದೆ. ರಾಜ್ಯದಲ್ಲೇ ಮೊದಲ ಶಾಸಕ ಅಂದ್ರೆ ಕಾಂಗ್ರೆಸ್ನ ಶಾಸಕ ಈ ರೀತಿ ಧರ್ಮಯಾತ್ರೆಯನ್ನ ಕೈಗೊಳ್ತಾ ಇದ್ದಾರೆ. ಅಂದ್ರೆ ಈಗಾಗಲೇ ಜೆಡಿಎಸ್ ಮತ್ತೆ ಬಿಜೆಪಿ ಅವರು ಯಾತ್ರೆಯನ್ನ ಕೈಗೊಂಡಿದ್ರು. ಇದೀಗ ಮೈಸೂರಿನ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಹರೀಶ್ ಗೌಡ ನೇತೃತ್ವದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಮಹಿಳೆಯರು ಸಹ Dharmasthala ದ ಯಾತ್ರೆಯನ್ನ ಕೈಗೊಂಡಿದ್ದಾರೆ. ಇವತ್ತು ಬೆಳಗ್ಗೆ ಎಂಟು ಗಂಟೆಗೆ ಮೈಸೂರಿನ ಅರಮನೆ ಬಳಿಯ ಕೋಟೆ ಆಂಜನೇಯ ದೇಗುಲದಿಂದ ಈ ಒಂದು ಯಾತ್ರೆ ಆರಂಭವಾಗ್ತದೆ. ಬಸ್ಸು, ಕಾರುಗಳಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ Dharmasthala ಕ್ಕೆ ಯಾತ್ರೆಯನ್ನ ಕೈಗೊಂಡಿದ್ದಾರೆ. ಸೊ ಯಾತ್ರೆ ಕೈಗೊಂಡಿರುವಂತಹ ಮಹಿಳೆಯರು ನಮ್ಮ ಜೊತೆಗಿದ್ದಾರೆ, ಅವ್ರ ಜೊತೆ ಮಾತಾಡೋಣ. ಮೇಡಮ್, ಈಗ Dharmasthala ಕ್ಕೆ ಹೊರಡ್ತಾ ಇದ್ದೀರಾ, ಹೇಗಿದೆ?
ಸರ್? ನಮ್ಗೆ ಖುಷಿಯಾಗಿದೆ.
ಬಿಡಿ ಬಿಡಿ ಬಿಡಿ.
ನಮಸ್ತೆ. ನಮಗೆ ಚಾಮರಾಜ ಕ್ಷೇತ್ರ ನಮ್ಮದು ಇಪ್ಪತ್ತ್ಮೂರನೇ ವಾರ್ಡು, ನಾವು ಮಂಗ್ಲ ಅಂತ ಮಾತಾಡೋದು. ಇವಾಗ ನಮಗೆ ಎಮ್ ಎಲ್ ಎ ಸಾಹೇಬರು ಎಲ್ಲ ಶಾಂತಿಯುತವಾಗಿ ಮಾಡಬೇಕು, ಅದು ನಮ್ಮ ಹಿಂದೂ ಧರ್ಮಕ್ಕೆ ಅಪ ಅಪಮಾನ ಆಗಿದೆಯಲ್ಲ, ಅದನ್ನು ನಾವೆಲ್ಲರೂ ಹೋಗಿ ಖಂಡಿಸ್ತೀವಿ. ಎಲ್ಲರೂ ಹೋಗ್ತಾ ಇರೋದು ನಮ್ಮ ಸಾಹೇಬರು ಮುಖಾಂತರನೇ ಹೋಗ್ತಾ.
Dharmasthala ದ ಬಗ್ಗೆ ಈ ರೀತಿ ಬಂದಾಗೆಲ್ಲ ಏನು ಅನಿಸ್ತಾ ಇತ್ತು ಅಂತ?
ನಮಗೆ ಮೊದಲು ನಮ್ಗೆ ಖುಷಿ ಇದೆ ಸರ್. ಇವತ್ತಿಗೂ ನಾವು ಆ ಮಂಜುನಾಥನ ಬಗ್ಗೆ ನಮ್ಗೆ ಒಳ್ಳೆ ಭಾವನೆ ಇದೆ. ಬೇರೆ ಬೇರೆ ಜನಗಳು ಬೇರೆ ರೀತಿ ಏನೇನೋ ಮಾತಾಡ್ಬೋದು, ಅದನ್ನು ನಾವು ಖಂಡಿಸೋಕ್ಕೆ ಹೋಗ್ತಾ ಇರೋದು. ಯಾವತ್ತು Dharmasthala ಕ್ಕೆ ಅದ್ರದ್ದು ಆದ ಬೆಲೆ, ಅದ್ರದ್ದು ವ್ಯಕ್ತಿತ್ವ ಅದಕ್ಕೆ ಇದ್ದೇ ಇದೆ. ನಾವು ಯಾವತ್ತೂ ಮಂಜುನಾಥನ ನಾವು ನೆನೆಸ್ಕೋತೀವಿ, ಅದ್ರ ಬಗ್ಗೆ ನಮ್ಗೆ ಗೌರವ ಇದೆ.
ಅದು ನಮ್ಮ ಹೆಸರು ಮಂಜುಳಾ ಅಂತ, ಇಪ್ಪತ್ತ್ಮೂರನೇ ವಾರ್ಡಿಂದ ಬಂದಿರೋದು.
ಎಲ್ಲ ಹೇಳಿ ಹೇಳಿ, ಏನ್ Dharmasthala ದ ಯಾತ್ರೆ ಕೈಗೊಂಡಿದ್ದೀರಿ?
ನಾವೆಲ್ಲ ಹೋಗ್ಬೇಕು ಸರ್, ಹೋಗಿ ಎಲ್ಲ ದಂಡಿಸ್ಕೊಂಡ್ ಬರ್ಬೇಕು ಸರ್. ನಾವು ಅಲ್ಲಿ ಹೋಗಿ ಎಲ್ಲರಿಗೂ ನಾವು ಕುಂದು ಕೊರತೆಗಳೆಲ್ಲ ಇದು ಮಾಡಿ ಮಾಡ್ಕೊಂಬರ್ಬೇಕು ಸರ್. ಹರೀಶ್ ಎಲ್ಲ ಕಳಿಸ್ಕೊಟ್ಟಿದ್ದಾರೆ ನಮ್ಮ ಎಮ್ ಎಲ್ ಎ.
ಅಲ್ಲ, ಈಗ Dharmasthala ದ ಬಗ್ಗೆ ಈ ರೀತಿ ಮಾತುಗಳು ಬಂದಾಗ ಏನ್ ಅನಿಸ್ತಾ ಇತ್ತು ಅಂತ? ಹಿಂದೆ ಹೋಗಿದ್ರ ತಾವು?
ಬೇಜಾರಾಗುತ್ತೆ ನಮ್ಗೆಲ್ರಿಗೂ ಬೇಜಾರಾಗುತ್ತೆ.
ಬೇಜಾರಾಗುತ್ತೆ ಸರ್ ನಮಗೆಲ್ಲ. ಅದು ನಾವು ಹೋಗಿ ಎಲ್ಲ ಖಂಡಿಸಿ ಎಲ್ಲ ದಂಡ ಇದು ಮಾಡ್ಕೊಂಬರ್ಬೇಕು ಸರ್ ನಾವು.
ಅದಕ್ಕೆ ಎಲ್ಲರೂ ಹೋಗ್ತಾ ಇದ್ವಿ ಅಷ್ಟೇ, ನಮ್ಗೇನು ಗೊತ್ತ.
Dharmasthala ಹೊರಡ್ತಿದ್ರಿ ಇವತ್ತು,
ಮಾತಾಡಮ್ಮ.
ಹಾಂ, ಅದೇ ಅಲ್ಲ, ಖಂಡಿಸೋಕ್ಕೋಸ್ಕರ ಹೋಗ್ತಾ ಇದ್ವಿ.
ಈಗ ಕಾಂಗ್ರೆಸ್ಗಳೆಲ್ಲ ಇದ್ರದ್ದು ಆಪೋಸಿಟ್ ಅಂತ ಹೇಳ್ತಾ ಇದ್ದಾರೆ. ನಾವು ಕಾಂಗ್ರೆಸ್ ಅವರು ಆ ತರ ಅಲ್ಲ, ನಾವು ಧರ್ಮಕ್ಕೆ ಯಾವಾಗ್ಲೂ ಬೆಲೆ ಕೊಡ್ತೀವಿ ಅನ್ನೋದು ನಮ್ ಕಾಂಗ್ರೆಸ್ ಪಕ್ಷದವ್ರದ್ದು ಮುಂದಿನಿಂದನೂ ಅದೇ. ಅದಕ್ಕೋಸ್ಕರ ನಾವು ಕಾಂಗ್ರೆಸ್ ಪಕ್ಷದವರು ಲೇಡೀಸ್ ಎಲ್ಲ ಹೋಗ್ತಾ ಇದೀವಿ. ನಮಗೂ ಒಂದು ಧರ್ಮ ಅನ್ನೋದು ಅಭಿಮಾನ ಇದೆ, ಅದಕ್ಕೋಸ್ಕರ ನಾವೆಲ್ಲ ಹೋಗ್ತಾ ಇದೀವಿ ಸರ್.
ಈ ರೀತಿ Dharmasthala ದ ಬಗ್ಗೆ ಮಾತುಗಳು ಬಂದಾಗ ಏನ್ ಅನ್ಸುತ್ತೆ?
ತುಂಬಾನೇ ಬೇಜಾರಾಗ್ತದೆ ಸರ್. ಏನಂತ ಹೇಳಿದ್ರೆ ನಮ್ ಧರ್ಮ ನಮ್ಗೆ, ನಾವ್ ಹಿಂದೂಗಳಂತ ಹೇಳಿದ್ರೆ ಯಾವಾಗ್ಲೂ ಹಿಂದೂಗಳೇ ನಾವು. ಅದಕ್ಕೋಸ್ಕರ ಹಿಂದೂ ಪರವಾಗಿ ನಾವು ಕಾಂಗ್ರೆಸ್ ಅವ್ರು ಇದೀವಿ ಅಂತ ಹೇಳ್ಬಿಟ್ಟು ಆ ವಿಷಯಕ್ಕೋಸ್ಕರನೇ ನಾವು ಕಾಂಗ್ರೆಸ್ ಅವರೆಲ್ಲ ಒಂದು, ನಾವೇನೇ ಇದ್ರು ಹಿಂದೂ ಧರ್ಮದಲ್ಲಿ ನಾವು ಸಪೋರ್ಟ್ ಮಾಡ್ತೀವಿ ಅನ್ನೋದು ಇದಕ್ಕೋಸ್ಕರ ಬೆಂಬಲಕ್ಕೋಸ್ಕರ ನಾವೆಲ್ಲ ಹೊರಡ್ತಾ ಇದೀವಿ ಸರ್.
ವೀರೇಂದ್ರ ಹೆಗಡೆ ಅವರನ್ನು
ಹೆಗ್ಡೆಯವ್ರಿಗೂ ಭೇಟಿ ಮಾಡ್ತಾ ಇದೀವಿ ಸರ್. ಅಲ್ಲಿ ದರ್ಶನ ಇದೆ, ಮತ್ತೆ ಎಲ್ಲ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ ಹರೀಶಣ್ಣ ಅವರು. ಅದರಿಂದ ಎಲ್ಲಾರ್ಗು ಕರ್ಕೊಂಡು ಹೋಗ್ತಾ ಇದೀವಿ ಸರ್.
ಯಾಕಂದ್ರೆ ಈಗ ಆಲ್ರೆಡಿ ಬಿಜೆಪಿ ಜೆಡಿಎಸ್ ಅವರು ಯಾತ್ರೆನ ಕೈಗೊಂಡಿದ್ದಾರೆ. ಕಾಂಗ್ರೆಸ್ನವರು ಮೊದಲ ಬಾರಿಗೆ ಅಂದ್ರೆ ರಾಜ್ಯದಲ್ಲೇ ಹೋಗ್ತಾ ಇರ್ತಾರೆ.
ರಾಜ್ಯದಲ್ಲಿ ಮೊದಲನೇ ಸರಿಗೆ ನಾವು ಹೋಗ್ತಾ ಇರೋದು ಸರ್. ಅದರಿಂದ ಎಲ್ಲಾ ವ್ಯವಸ್ಥೆನೂ ಮಾಡ್ಕೊಟ್ಟಿದ್ದಾರೆ. ನಾವು ಕ ವಿರೋಧಿಗಳಲ್ಲ, ಕಾಂಗ್ರೆಸ್ಗಳನ್ನು ನಾವು ಸಪೋರ್ಟ್ ಮಾಡ್ತಾ ಇದೀವಿ ಅನ್ನೋದು ತೋರ್ಸಕ್ಕೋಸ್ಕರನೇ ನಾವು ಹೋಗ್ತಾ ಇದೀವಿ ಸರ್.
ರಾಜ್ಯದ ಜನರಿಗೆ ಏನ್ ಹೇಳ್ತೀವಿ
ರಾಜ್ಯದ ಜನಗಳಿಗೆ ನಾವೆಲ್ಲ ಹೇಳೋದು ಫಸ್ಟ್ ನಮ್ ಧರ್ಮ, ಧರ್ಮ ಆದ್ಮೇಲೆ ಪಕ್ಷ ಬರೋದು ಸರ್. ಅದರಿಂದ ಫಸ್ಟ್ ಧರ್ಮ, ನಾವು ಧರ್ಮಕ್ಕೆ ಸಪೋರ್ಟ್ ಮಾಡ್ತೀವಿ. ನಾವ್ ಯಾವಾಗಿದ್ರು ಕಾಂಗ್ರೆಸ್ಗೂ ನಾವು ಯಾವಾಗ್ಲೂ ಧರ್ಮಕ್ಕೆ ಸಪೋರ್ಟ್ ಮಾಡ್ತೀವಿ ಸರ್.
ಹೇಳಿ ಮೇಡಮ್?
ನಾವು Dharmasthala ಕ್ಕೆ ಹೋಗ್ತಾ ಇದೀವಿ ಹರೀಶ್ ಗೌಡ್ರ ಕಡೆಯಿಂದ.
ಏನ್ ಕಾರ್ಯಕ್ರಮ ಇದೆ ಮೇಡಮ್ ಅಲ್ಲಿ ಹೋಗಿ Vijayendra ಹೆಗ್ಗಡೆಯವ್ರನ್ನ ಭೇಟಿ ಮಾಡ್ತಿರೋದು ಹೇಗೆ?
ಆ ಹೆಗ್ಡೆಯವ್ರನ್ನ ಭೇಟಿ ಮಾಡಕ್ಕೆ ಹೋಗ್ತಾ ಇದ್ವಿ.
ಮೇಡಮ್ ಹೇಳಿ ಮೇಡಮ್, Dharmasthala ಕ್ಕೆ ಹೋಗ್ತಾ ಇರ್ತೀರಾ?
Dharmasthala ಕ್ಕೆ ಹೋಗ್ತಾ ಇರೋದು ಶಾಂತಿಯುತವಾಗಿ ನಡ್ಸ್ಕೊಂಡು ಹೋಗಕ್ಕೆ ಹೋಗ್ತಾ ಇದೀವಿ. ಎಲ್ಲರೂ ಕಾಂಗ್ರೆಸ್ ಪರ ಕಾಂಗ್ರೆಸ್ ಪರ ಅಂತಾರೆ, ಕಾಂಗ್ರೆಸ್ ಪರ ಏನೂ ಇಲ್ಲ. ನಾವೂ ನಾವು ಧರ್ಮಸ್ಥಳ ಜನತೆಗೆ ನಾವೂ ಶಾಂತಿಯುತವಾಗಿ ನಾವು ಸಪೋರ್ಟ್ಗಿದ್ದೀವಿ ಅನ್ನೋದಕ್ಕಾಗಿ ನಾವು ನಮ್ಮ ಶಾಸಕರು ಹರೀಶ್ ಗೌಡ್ರವರು ಎಲ್ಲ ತೋರಿಸ್ಲಿಕ್ಕೆ ನಾವು ಹೋಗ್ತಾ ಇರೋದು. ನಮ್ಮಲ್ಲಿ ಯಾವುದೂ ಒಂದು ಇದಿಲ್ಲ, ಭೇದ ಭಾವ ಇಲ್ಲ, ನಾವು ನಿಮ್ಮ ಜೊತೆಗೆ ಇದ್ದೀವಿ ಅನ್ನೋದಕ್ಕಾಗಿ ನಾವು ಹೋಗ್ತಾ ಇದ್ದೀವಿ ಅಷ್ಟೇ
ಈ ಧರ್ಮಸ್ಥಳದ ವಿಚಾರ ಕೇಳಿದಾಗ ಏನು ಅನ್ಸುತ್ತೆ? ಈ ತರ ಎಲ್ಲರೂ ಮಾತನಾಡ್ತಾ ಇದ್ದಾರೆ
ಸರ್. ಅದೊಂದು ಸ್ವಲ್ಪ ಬೇಜಾರಾಯಿತು ಅಂತೂ ನಮ್ಮ Dharmasthala ದೆಲ್ಲ ನಮಗೆ ಎಲ್ಲ ಅದು ಎಲ್ಲ ಜನತೆಗೂ ಅದು ಒಂದು ಬೇಜಾರಾಗ್ತಾ ಇದೆ. ಯಾಕಂದ್ರೆ ನಮ್ಮ ಕರ್ನಾಟಕ ಜನ Dharmasthala ಅಂದ್ರೆ ಒಂದು ತವ್ರ ಮನೆ ಇದ್ದಂಗೆ, ಅದರಲ್ಲಿ ಇದೆಲ್ಲ ಮಾಡುವಾಗ ನಮಗೆ ಮನಸ್ಸಿಗೆ ತುಂಬ ಜನ ಜನಕ್ಕೆ ಎಲ್ಲರಿಗೂ ಬೇಜಾರಾಗ್ತಾ ಇದೆ. ಹಂಗಾಗಿ ನಾವು ಜನಕ್ಕೆ ಸಪೋರ್ಟ್ ಇದ್ದೀವಿ, ನಾವು ನಮ್ಮ ಕಾಂಗ್ರೆಸ್ನು ಸಪೋರ್ಟ್ ಇದೆ, ನಮ್ಮ ಹರೀಶ್ ಗೌಡ್ರು ಸಪೋರ್ಟ್ ಇದ್ದಾರೆ ಅಂದ್ಬಿಟ್ಟು ನಾವು ತೋರಿಸ್ಲಿಕ್ಕೆ ನಾವು ಹೋಗ್ತಾ ಇದ್ದೀವಿ ಸರ್. ಶಾಂತಿಯುತವಾಗಿ ಹೋಗ್ತಾ ಇದ್ದೀವಿ.
ಇದೆಲ್ಲ ನೋಡಿ ಎಲ್ಲೋ ಒಂದ್ ಕಡೆ ಷಡ್ಯಂತ್ರ ಆಗ್ತಾ ಇದೆ Dharmasthala ದ ವಿರುದ್ಧ ಅಂತ ಅನ್ಸುತ್ತಾ ಅಂತ?
ಸರ್ ಆ ಥರ ನಾವು ಹೇಳಕ್ ನಮ್ಗಿದಾಗಲ್ಲ, ಷಡ್ಯಂತ್ರ ಏನಿಲ್ಲ. ಆದ್ರೆ ನಾವೆಲ್ಲಾರು ಹೆಗ್ಡೆ ಅವ್ರ ಪರವಾಗಿದ್ದೀವಿ ಅಂತ ಹೇಳ್ಬಿಟ್ಟು ತೋರ್ಸಕ್ ಹೋಗ್ತಾ ಇದೀವಿ ಸರ್.
ಈ ರೀತಿ ಮಾಡಿದವ್ರಿಗೆ ಏನು ಶಿಕ್ಷೆ ಆಗ್ಬೇಕು ಅಂತ ನಾ
ನಾವು ಆಗ್ಬೇಕು ಸರ್, ಏನು ಯಾರ್ಯಾರು ಇದ್ರಲ್ಲಿ ಇದ್ರ ಇದ್ದಾರೆ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು ಸರ್.
ಮತ್ತೆ ಹಿಂದೆ ಹೋಗಿದ್ರ Dharmasthala ಕ್ಕೆ?
ಹಾ, ಹೋಗಿದೀವಿ ಸರ್, ಮುಂಚೆ ಎಲ್ಲ ಹೋಗಿದ್ದೀವಿ, ಮುಂದಕ್ಕೂ ಹೋಗ್ತೀವಿ ಸರ್.
ಮುಂದಕ್ಕೂ ಹೋಗ್ತೀರಾ ಇವತ್ತಾದ್ಮೇಲೆ?
ನಾವು ಮುಂಚೆನೂ ಹೋಗ್ತಾ ಇದ್ದೋ, ಈಗ ಮುಂದಕ್ಕೂ ಹೋಗ್ತೀವಿ ಸರ್.
ಇದು Dharmasthala ದ ಯಾತ್ರೆ ಕೈಗೊಂಡಿರುವಂತಹ ಮಹಿಳೆಯರ ಮಾತು. Dharmasthala ಅಂದ್ರೆ ಎಲ್ರಿಗೂ ಸೇರಿರುವಂತದ್ದು, ಕರ್ನಾಟಕದ ಜನರಿಗೆ ಒಂದು ಪವಿತ್ರವಾದಂತಹ ಕ್ಷೇತ್ರ. ಅದನ್ನ ಯಾರೂ ಸಹ ಈ ರೀತಿಯಾಗಿ ಮಾಡಬಾರ್ದು ಮತ್ತು ಯಾರು ಈ ರೀತಿ ಮಾಡಿದರೆ ಅವರಿಗೆ ಶಿಕ್ಷೆ ಆಗಬೇಕು. ಈ ನಿಟ್ಟಿನಲ್ಲಿ ನಾವು Dharmasthala ದ ಪರ ಇದ್ದೇವೆ ಅಂತ ಇದು ಮಾಡ್ಲಿಕ್ಕೆ Dharmasthala ಕ್ಕೆ ಹೊರಟಿದ್ದೇವೆ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, ಟಿವಿ ನೈನ್, ಮೈಸೂರು.